Start sir.
ಸ್ನೇಹಿತರೆ ನಮಸ್ಕಾರ. ನಾನು ಸಿದ್ದು ಕಣಮರ್ಗಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೆಳಗಾವಿ ಜಿಲ್ಲಾಧ್ಯಕ್ಷ. ನನ್ನ ಜೊತೆ ರಾಜ್ಯ ಸಮಿತಿಯ ಸದಸ್ಯರಾದ ಶ್ರೀ ಜಿ ಸಿ ಕುಂಬಾರ್ ಅವರು ಇದ್ದಾರೆ. ಹಾಗೆ ನಮ್ಮ ಪಕ್ಷದ ಸದಸ್ಯರಾದ ಶ್ರೀ ಯಲ್ಲಪ್ಪ ಪೂಜಾರಿ ಅವರು ಇದ್ದಾರೆ ಹಾಗೂ ಯುವ ಘಟಕದ ಅಧ್ಯಕ್ಷರಾದ ಸಿದ್ದು ಅವರು ಇದ್ದಾರೆ. ನಾವು ಇವತ್ತಿನ ದಿವಸ ಬೆಳಗಾವಿ ಜಿಲ್ಲಾ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಒಂದು ಕಚೇರಿಗೆ ಆಗಮಿಸಿದ್ದೇವೆ. ಇಲ್ಲಿ ಬಂದಿರುವಂತಹ ವಿಚಾರ ಇಷ್ಟೇ. ಇದು ಬೈಲಹೊಂಗಲ ತಾಲೂಕಿನ ಅಮಟೂರು ಗ್ರಾಮದಲ್ಲಿ ಜಲಜೀವನ್ ಜಲಜೀವನ ಯೋಜನೆ ಈಗಾಗಲೇ ಆರಂಭಗೊಂಡು ಒಂದು ವರ್ಷ ಕಳೆಯಿತು. ಒಂದು ವರ್ಷ ಕಳೆದರೂ ಸಹ ಆ ಅಮಟೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಇರ್ಬೋದು, ಬೈಲಹೊಂಗಲ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಇರ್ಬೋದು ಹಾಗೂ ಬೈಲಹೊಂಗಲ ತಾಲೂಕಾ ತಹಸೀಲ್ದಾರ್ ಅವರು ಸಹ ಇರ್ಬೋದು. ಈ ನೀಚ ಅಯೋಗ್ಯ ಅಧಿಕಾರಿಗಳಿಗೆ ಕೈ ಮುಗಿದು ಕಾಲು ಮುಗಿದು ನಾಲ್ಕು ನಾಲ್ಕು ಬಾರಿ ಮನವಿ ಸಹ ನೀಡಿದ್ದೇನೆ ನಾನು. ಅವರೆಲ್ಲ ಅಧಿಕಾರಿಗಳು ಮುಂದೆ ಇವತ್ತು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಒಂದು ಕಚೇರಿಗೆ ಬಂದು ಅವ್ರಿಗೂ ಸಹ ಇವತ್ತಿನ ದಿವಸ ಈ ಜಲಜೀವನ ಯೋಜನೆಯೊಳಗ ಸಾಕಷ್ಟು ಭ್ರಷ್ಟಾಚಾರ ನಡೆದೈತಿ. ಒಳ್ಳೆ ಆದಂತ ಒಂದು I S I mark ಉಳ್ಳಂತ P U C ಪೈಪ್ಗಳನ್ನ ಹಾಕಿಲ್ಲ. ಮತ್ತ ನಾಲ್ಕರಿಂದ ಐದು ಫೂಟ್ I ಹಡ್ಡಿಕಾರ ಆ ಪೈಪ್ಲೈನ್ ಅನ್ನ ಹಾಕಬೇಕಾಗಿತ್ತು. ಎರಡು ಫೂಟಿನೊಳಗ ಆ ಪೈಪ್ಲೈನ್ ಅನ್ನ ಹಾಕಿದಾನ ಆ ನೀಚ ಅಯೋಗ್ಯ ಗುತ್ತಿಗೆದಾರ ಅಂತೇಳಿ ಬೈಲಹೊಂಗಲ ತಹಸೀಲ್ದಾರ್ ಅವರಿಗೆ ಮತ್ತು ಬೈಲಹೊಂಗಲ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ಹಾಗೂ ಗ್ರಾಮ ಅಧಿ ಅಭಿವೃದ್ಧಿ ಅಧಿಕಾರಿಗಳಿಗೆ, ಈ ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ರು ಸಹ ಈ ಅಧಿಕಾರಿಗಳು ಯಾವ ಮಟ್ಟಕ್ಕೆ ಹೇಳ್ತಾರಪ್ಪ ಅಂತಂದ್ರ ದುಡ್ಡು ಮಾತ್ರ ಬೇಕು ಇವ್ರಿಗೆ, ಕಮಿಷನ್ ಬೇಕು. ಅದೇನೋ ಹೇಳ್ತಾರಲ್ಲ ಒಂದಿಷ್ಟು ರಾಜಕೀಯ ನಾಯಕರು ಹೇಳ್ತಾರೋ ನಲ್ವತ್ತು ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಅಂತೇಳಿ ಆ ಮಟ್ಟಕ್ಕ ಅಧಿಕಾರಿಗಳು ಈ ಗುತ್ತಿಗೆದಾರರಿಂದ ಹಣ ಮಾತ್ರ ಪಡಿತಾರೋ. ಆ ಗುತ್ತಿಗೆದಾರ ಏನ್ ಮಾಡತ್ತಾನು, ಎಂತ ಕ್ವಾಲಿಟಿ ಪೈಪನ್ನು ಹಾಕಿದಾನ, ಎಷ್ಟು ಮಟ್ಟಕ್ಕೆ ಹಡ್ಡಿದಾನ ಅನ್ನೋದನ್ನ ಯಾವುದೇ ಅಧಿಕಾರಿಗಳು ಸಹ ಆ ಗ್ರಾಮಕ್ಕೆ ಹೋಗಿ ಭೇಟಿ ನೀಡಿ ನೋಡಾಕ್ ತಯಾರಿಲ್ಲ. ಆದ್ರೂ ಈ ಏನು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಭೇಟಿಗೆ ನಾವು ಇವತ್ತಿನ ದಿವಸ ಬಂದಿದ್ದು, ಅವರು ಸಹ ಕಾರಣಾಂತರಗಳಿಂದ ಏನು ಸಂಗಳಿ ಉತ್ಸವ ಪ್ರಾರಂಭಗೊಂಡತಿ, ಆ ಉತ್ಸವದೊಳಗ ಭಾಗಿಯಾಗಿದಾರಂತ ಇವರು ಸಹ ಸಿಕ್ಕಿಲ್ಲ. ಇಲ್ಲಿ ಇರುವಂತ ಟಪಾಲ ಅಧಿಕಾರಿಗಳ ಕೈಯಲ್ಲಿ ನಮ್ದ ಒಂದು ಮನವಿಯನ್ನ ನೀಡಿ ಅವ್ರಿಗಾದ್ರೂ ನಾವು ಹೇಳಿದೆವು, ತಾವಾದ್ರೂ ಈ ಒಂದು ಗ್ರಾಮಕ್ಕ ತಾವು ಭೇಟಿ ನೀಡಿ ಜಲಜೀವನ ಯೋಜನೆಯ ಗುತ್ತಿಗೆದಾರ ನೀಚ ಅಯೋಗ್ಯ ಲಪಂಗದಾನ, ಮೇಲಾಗಿ ಅಲ್ಲಿರುವಂತಹ ಕಾರ್ಯನಿರ್ವಾಹಕ ಅಧಿಕಾರಿಗಳು ಎ ಆತು ಪಿ ಡಿ ಒ ಆತು ಅವರು ನೀಚರು ಅಯೋಗ್ಯರು ಅದಾರು ಮತ್ತು ಆ ಗುತ್ತಿಗೆದಾರನ ಹತ್ರ ಇವ್ರದ್ದು ಏನೋ ಪಾಲ್ ಕಂಡು ಬರತಿ. ಆದ್ರಿಂದ ತಾವು ಒಂದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡ್ರಿ, ಅವ್ರ ಮ್ಯಾಲ ಕಾನೂನು ರೀತಿಯಾದಂತ ಒಂದು ಕ್ರಮ ಕೈಗೊಳ್ಳಿ ಮತ್ತು ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅಂತೇಳಿ ನಾ ಈಗಾಗಲೇ ಲೆಟರ್ ಕೊಟ್ಟೀನು. ಒಂದನೇ ವಿಷಯ. ಎರಡನೇದಾಗಿ, ಈ ನಮ್ಮ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಅಕ್ಕಿಸಾಗರದಲ್ಲಿ ಅಕ್ಕಿಸಾಗರ ಗ್ರಾಮ ಪಂಚಾಯತಿ ಯಲ್ಲಿ ಸಾಕಷ್ಟು ಬ್ರಹ್ಮಾಂಡ ಭ್ರಷ್ಟಾಚಾರ ಆಗೈತಿ. ಮೇಲಾಗಿ ವಸತಿ ಯೋಜನೆ ಒಳಗ ಸಿಗಬೇಕಾದಂತಹ ಫಲಾ ಫಲಾನುಭವಿಗಳಿಗೆ ಮನೆ ಸಿಕ್ಕಿರುವುದಿಲ್ಲ. ಆ ವಿಷಯದ ಕುರಿತು ನಾವು ಈಗಾಗಲೇ ಈ ಸಿ ಅವರ ಗಮನಕ್ಕೆ ವಿಷಯವನ್ನು ತಂದು ಇವ್ರಿಗೂ ಸಹ ಮನವಿ ನೀಡಿದೆವು. ಮನವಿ ನೀಡಿ ಈಗಾಗಲೇ ನಾಲ್ಕು ತಿಂಗಳು ಕಳೆದಾವ. ನಾಲ್ಕು ತಿಂಗಳು ಕಳೆದರೂ ಸಹ ಒಂದಿಷ್ಟು ನೀಚ ಅಯೋಗ್ಯ ಅಧಿಕಾರಿಗಳಿಂದ ಮತ್ತು ಒಂದಿಷ್ಟು ಪುಡಾರಿ ರಾಜಕೀಯ ನಾಯಕರಿಂದ ಮೇಲಿಂದ ಮೇಲೆ ಒತ್ತಡ ಬರತ್ತಾವ. ನೀ ಆ ಕೇಸನ್ನು ಹಿಂದೆ ತಗೋ, ಇಲ್ಲ ಅಂದ್ರೆ ನಿನ್ನ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತೇನೋ, ಆ ಕೇಸ್ ಹಾಕ್ತೇನೆ ಅಂತೇಳಿ ಸಾಕಷ್ಟು ಫೋನ್ಗಳು ಬರತ್ತಾವ ನಮ್ಮ ಪಕ್ಷದ ಸದಸ್ಯರಿಗೆ. ಆದ್ರಿಂದ ಈ ಅಧಿಕಾರಿಗಳಿಗೂ ಸಹ ನಾವು ಕೈ ಮುಗಿದು ಕೇಳ್ಕೊಳ್ತೇವೆ, ನೀವು ಇಂಥ ಪ್ರೆಷರ್ಗಳು ಬರತ್ತವು, ಆದ್ರಿಂದ ನೀವು ದಯವಿಟ್ಟು ಆದಷ್ಟು ಬೇಗನೆ ಈ ಒಂದು ಅವ್ಯವಹಾರದ ಕುರಿತು ತನಿಖೆ ಮಾಡಿ ನೀವು ಆ ಅಯೋಗ್ಯ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ ಇವ್ರಿಗೂ ಸಹ ಇವತ್ತಿನ ದಿವಸ ಭೇಟಿಯಾಗಿ ಇದರ ಕುರಿತು ಮತ್ತೊಮ್ಮೆ ಜ್ಞಾಪನಾ ಪತ್ರವನ್ನು ಸಹ ನೀಡಿದೆವು. ಆದ್ರಿಂದ ಅಧಿಕಾರಿಗಳಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಕೇಳಿಕೊಳ್ಳೋದಿಷ್ಟೇ, ನಾವೇನು ನಮ್ಮ ಒಂದು ಮನೆಯ ಹಿತದೃಷ್ಟಿಯಿಂದ ಈ ಮನವಿಯನ್ನ ನೀಡಿರುವುದಿಲ್ಲ. ನಮಗೇನು ಸಹ ದುಡ್ಡು ಹೆಚ್ಚಾಗಿಲ್ಲ. ಅಡ್ಡಾಡಿ ಅಡ್ಡಾಡಿ ಕೈಕಾಲು ಹರ್ಕೊಂಡ ಇಲ್ಲಿ ನಿಮಗೆ ಬಂದ್ ಬಂದ್ ಮನವಿ ಕೊಡಾಕ ನಿಮಗ ಸರ್ಕಾರ ಸಾಕಷ್ಟು ಸಂಬಳ ನೀಡ್ತತಿ, ಮೇಲಾಗಿ ಸರ್ಕಾರಿ ವಾಹನ ಕೊಡ್ತತಿ ಮತ್ತು ಫೋನ್ ಬಿಲ್ಲನ್ನು ಕೊಡ್ತತಿ, ಇ ಎ ಡಿ ಎ ಕೊಡ್ತತಿ. ಈ ಎಲ್ಲ ಹಣವನ್ನ ಸಾರ್ವಜನಿಕರು ಕಟ್ಟುವಂತ ತೆರಿಗೆ ಒಳಗನ ಒಳಗನ ನಿಮಗ ಈ ಎಲ್ಲ ಫೆಸಿಲಿಟಿಯನ್ನು ಕೊಟ್ಟಿರ್ತಾರ. ಆದ್ರಿಂದ ದಯವಿಟ್ಟು ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಾರ್ವಜನಿಕರ ಸೇವೆಗೆ ತಾವು ಮುಂದಾಗಬೇಕಂತ ಹೇಳಿ ಕೇಳಿಕೊಳ್ಳುತ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.